ನಮಸ್ಕಾರ. ಸಂಚಾರ ಕಾರ್ಯಕ್ರಮ ಏನಿದೆ, ನೀವು ಒನ್ ಡೇನಲ್ಲಿ ಎಲ್ಲ ಸೂಪರ್ವೈಸರ್, CDPಗಳು ವಿಸಿಟ್ ಮಾಡ್ತೀರಿ. ಇದು ಬರೀ ಒಂದು ದಿವಸಕ್ಕೆ ಸೀಮಿತ ಆಗಬಾರ್ದು. ಏನಾಗುತ್ತೆ, ಇವತ್ತು ನೀವು ಪ್ರೋಗ್ರಾಮ್ ಮಾಡ್ತಿದ್ರೆ ಎಲ್ಲರಿಗೂ ಗೊತ್ತಿದೆ, ನಿಮ್ಮೆಲ್ಲ ವರ್ಕರ್ಸ್, ಹೆಲ್ಪರ್ ಎಲ್ಲ ಚೆನ್ನಾಗಿ ವ್ಯವಸ್ಥೆ ಮಾಡಿರ್ತಾರೆ ಮತ್ತು ನಿಮಗೆ ನಿಮ್ಮ ಡಿಪಾರ್ಟ್ಮೆಂಟ್ ಪರಿಸ್ಥಿತಿ ಗೊತ್ತಿದೆ. ಸೊ ಹಾಗಾಗಿ ಅದನ್ನು ಒಂದು ದಿವಸಕ್ಕೆ ಸೀಮಿತ ಮಾಡಬೇಡ. ಇದನ್ನು ಒಂದು ಡಿಟೇಲಾಗಿ ಫಾರ್ಮೆಟ್ ಇದೆ. You are very well aware about the format. ಇದು ನಿಮ್ಮ ಡಿಪಾರ್ಟ್ಮೆಂಟ್ ಫಾರ್ಮೆಟ್ ರೆಡಿ ಮಾಡಿದ್ದಾರೆ ಮತ್ತು ಇದು ಭಾಳ ವರ್ಷದ ಶ್ರಮಿಂದ ಕಂಟಿನ್ಯೂಸ್ಲಿ ಇವಾಲ್ವ್ ಆಗಿ ಈ ಫಾರ್ಮೆಟ್ ಬಂದಿದೆ. ಹಾಗಾಗಿ ಅದರ ಮುಖಾಂತರ ನೀವು ಮಾಹಿತಿ ಸಂಗ್ರಹಣೆ ಮಾಡಿ ನೀವು ಅದನ್ನು ಒಂದು ಕನ್ಸ್ಟ್ರಕ್ಟಿವ್ ಫೀಡ್ಬ್ಯಾಕ್ ಥರ ತೊಗೊಳ್ಬೋದು. ಎಲ್ಲೆಲ್ಲಿ ಸಮಸ್ಯೆ ಇದ್ದಾವೆ ನಿಮಗೆ ಗೊತ್ತಾಗುತ್ತೆ. ನೀವು ಸಮಸ್ಯೆಗಳನ್ನು ನೋಡಿ ಅದನ್ನು ಸೋಲ್ವ್ ಮಾಡೋ ಬದಲಾಗಿ ಸುಮ್ಮನೆ ಕಣ್ಮುಚ್ಕೊಂಡಿದ್ದರೆ ಸರಿಯಾಗಿ ಆಗಲ್ಲ ಅದು. ನಾವು ಬೇರೆ ಡಿಪಾರ್ಟ್ಮೆಂಟ್ ಇಲಾಖೆ ಅಧಿಕಾರಿಗಳಿಗೆ ಬಳಸ್ಕೊಂಡು ನಮಗೆ ತಪ್ಪು ಗೊತ್ತಾಗೋ ಮುಂಚಾಗಿ ನೀವೇ ಅದನ್ನು ಸ್ವಲ್ಪ ನಮಗೆ ಹೇಳಿಬಿಟ್ರೆ ಅದು ನಾವು ಸರಿಪಡಿಸೋಕ್ಕೆ ನಾವು ಕ್ರಮ ತಗೊಳ್ಬೇಕು. ಹಾಗಾಗಿ I think it is a very good initiative. I think ಬೀದರ್ನಲ್ಲಿ ಮಾನ್ಯ ಸಚಿವರು ಸಭೆಯಲ್ಲಿ ಬೀದರ್ನಲ್ಲಿ ಮಾಡಿಸಿದರು, ನಮ್ಮ ಜಿಲ್ಲೆಯಲ್ಲಿ ಇವತ್ತು ಆಗ್ತಾ ಇದೆ. So let us take this opportunity. ಈ ವಿಷಯನು ಇವತ್ತಿನ ಏನು ಸಂಚಾರ ಏನಿದೆ, ಮಿಂಚಿನ ಸಂಚಾರ, ಇದನ್ನು ನಾವು ಸ್ವಲ್ಪ ನಮ್ಮ ಇಲಾಖೆಯನ್ನು ಅಂಗನವಾಡಿ ಮುಖಾಂತರ ನಾವು ಒಂದು ಒಳ್ಳೆಯ ಊಟ ಮಕ್ಕಳಿಗೆ ಮತ್ತು ಗರ್ಭಿಣಿಗೆ ಮತ್ತು ಬಾಣಂತಿಗೆ ಕೊಡ್ತಾ ಇದ್ದೀವಿ. ಅದನ್ನು ಸ್ವಲ್ಪ ಸರಿಯಾಗಿ ಮಾಡೋಣ, ಬೇರೆ ಬೇರೆ ಫೆಸಿಲಿಟಿ ಸರಿಯಾಗಿ ಸರಿಪಡಿಸೋಣ, ನಮ್ದು ಏನು ಲೋಪದೋಷಗಳಿದಾವೆ ಅದನ್ನು ಸರಿಪಡಿಸೋಣ. ಅದು ನಮ್ಮ ಇವತ್ತಿನ ಸರ್ವದ ಉದ್ದೇಶ ಇರಬೇಕು. ತಪ್ಪು ಎಲ್ಲ ಕಡೆ ಇರ್ತಾವೆ, ಅದನ್ನು ನಾವು ಗುರ್ತಿಸ್ಕೋಬೇಕು ಮತ್ತು ಅದನ್ನು ಕಾಲ ಕಾಲಕ್ಕೆ ಸರಿಪಡಿಸೋಕ್ಕೆ, ಇಂಪ್ರೂವ್ ಮಾಡೋಕ್ಕೆ ನಮ್ಮ ಒಂದು ಧ್ಯೇಯ ಇರಬೇಕು. Thank you, ಧನ್ಯವಾದಗಳು.
ಯಾಕಂತಂದ್ರೆ ನಮ್ಮ ಕಲಬುರಗಿ ಜಿಲ್ಲೆಗೆ ಸಾಹೇಬರು ಬಂದಾದ್ಮೇಲೆ ನಮ್ಮ ಇಲಾಖೆಗೆ ಮತ್ತೆ ಅಂಗನವಾಡಿ ಕೇಂದ್ರದ ಮೂಲಭೂತ ಸೌಕರ್ಯಗಳ ಬಗ್ಗೆ ಮತ್ತೆ ಕಟ್ಟಡದ ಬಗ್ಗೆ ಮುತುವರ್ಜಿ ವಹಿಸಿ ಪ್ರತಿ ವಾರ ನಮಗೆ ಕರೆದು ಒಂದು ಸಭೆಯನ್ನ ಮಾಡಿ ಸಂಬಂಧಪಟ್ಟ ಲೈನ್ ಡಿಪಾರ್ಟ್ಮೆಂಟ್ ಮತ್ತೆ ಏಜೆನ್ಸಿ ಕೂಡ ಒಂದು ಇದು ಕೂಡ ಕೊಟ್ಟಿದ್ದಾರೆ. ಹಾಗೆ ಈ 25-26ನೇ ಸಾಲಿನಲ್ಲಿ ನಮ್ಮ ಜಿಲ್ಲೆಯಲ್ಲಿರುವಂತಹ ಸ್ಯಾಮ್ ಮತ್ತು ಮ್ಯಾಮ್ ಮಕ್ಕಳಿಗೆ, ತೀವ್ರ ಅಪೌಷ್ಟಿಕ ಮಕ್ಕಳಂತ ನಾವು ಏನ್ ಹೇಳ್ತೀವಿ ಅಂತ ಮಕ್ಕಳಿಗೆ ಜಿಲ್ಲಾ ಪಂಚಾಯಿತಿ ಅನ್ಟೈಡ್ ಬಜೆಟ್ ಅಲ್ಲಿ 12 ಲಕ್ಷ ರೂಪಾಯಿ ಮೀಸಲಾಗಿಟ್ಟಿದ್ದಾರೆ ಒಂದು ಮೊರಿಂಗಾ ಪೌಡರ್ಗೋಸ್ಕರ. ಅದಕ್ಕೋಸ್ಕರ ನಮ್ಮ ಇಲಾಖೆಯಿಂದ ಸಾಹೇಬರಿಗೆ ಧನ್ಯವಾದಗಳು. ಈ ಒಂದು ಕಾರ್ಯಕ್ರಮವಾದಂಥ ಮಿಂಚಿನ ಸಂಚಾರ ಕಾರ್ಯಕ್ರಮವನ್ನು ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಸಾಹೇಬರು ಕೂಡ ಇದನ್ನ ಒಂದು ಧ್ವಜದ ಮೂಲಕ ಒಂದು ಗ್ರೀನ್ ಸಿಗ್ನಲ್ ಕೊಡಬೇಕು, ಚಾಲನೆಯನ್ನ ನೀಡಬೇಕಂತ ಮಾನ್ಯರಲ್ಲಿ ಕೋರ್ಕೊತಾ ಇದ್ದೀನಿ.
ಓಕೆ.
ಧನ್ಯವಾದ.
ಹೋಗ್ತೀರಾ? ಗಾಡಿ ಬಂತು ತಗೊಳಪ್ಪ, ಗಾಡಿ ಬಂತು. Psychological understand ಮಾಡಿ ನಾಳೆ ರಿಪೋರ್ಟ್ ಸಬ್ಮಿಟ್ ಮಾಡಿ, ನಾಳೆ ಸಂಜೆ ಬೆಟರ್.
ಸ್ಟೇಟ್ ಹಿಡೀರಮ್ಮ ಅದು.
ಎಲ್ರಿಗೂ ನಮಸ್ಕಾರ. ಇಂದು ಒಂದು ವಿನೂತನ ಹಾಗೂ ವಿಶಿಷ್ಟವಾದ ಕಾರ್ಯಕ್ರಮ ಮಿಂಚಿನ ಸಂಚಾರ ಕಾರ್ಯಕ್ರಮಕ್ಕೆ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಚಾಲನೆಯನ್ನು ನೀಡಿದ್ದಾರೆ. ಈ ಒಂದು ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನಂತಂದರೆ, ನಮ್ಮ ಇಲಾಖೆಯ ಸಣ್ಣ ಪುಟ್ಟ ಲೋಪದೋಷಗಳನ್ನು ಸರಿಪಡಿಸ್ಕೊಳ್ಳೋದು, ಅಂಗನವಾಡಿ ಕೇಂದ್ರಗಳಲ್ಲಿ ಎಲ್ಲ ದಾಖಲಾತಿಗಳು ಕರೆಕ್ಟಾಗಿ ನಿರ್ವಹಿಸಿದ್ದಾರೆ ಏನಿಲ್ಲ ಅಂತ ಅನ್ನೋದು, ಮತ್ತು ಸ್ಯಾಮ್ ಹಾಗೂ ಮ್ಯಾಮ್ ಮಕ್ಕಳು, ತೀವ್ರ ಹಾಗೂ ಸಾಧಾರಣ ಮಕ್ಕಳನ್ನು ಗುರುತಿಸೋದು, ಇವೆಲ್ಲವೂ ಇದರ ಮುಖ್ಯ ಉದ್ದೇಶವಾಗಿದ್ದು, ಎಲ್ಲ ನಮ್ಮ ಅಧಿಕಾರಿ ಹಾಗೂ ಸಿಬ್ಬಂದಿ ವರ್ಗದವರು ಎಲ್ಲರೂ ಇಂದು ಭೇಟಿ ನೀಡಿ ಸಂಜೆವರೆಗೂ ಕ್ರೋಢೀಕರಿಸಿ ನಮ್ಮನ್ನು ಕೊಡಲಿದ್ದಾರೆ. ಕೊಟ್ಟಿದ್ದ ನಂತರ ನಾವೆಲ್ಲ ಇದರ ಬಗ್ಗೆ ರಿವ್ಯೂ ಮಾಡಿ ಅಗತ್ಯ ಕ್ರಮಗಳನ್ನು ತೆಗೆದುಕೊಳ್ತೀವಿ ಅಂತ ಹೇಳಕ್ಕೆ ಬಯಸ್ತೀನಿ.
ಜಿಲ್ಲೆಯಲ್ಲಿ ವಿನೂತನ ಕಾರ್ಯಕ್ರಮವಾದಂಥ ಮಿಂಚಿನ ಸಂಚಾರ ಕಾರ್ಯಕ್ರಮವನ್ನು ನಾವು ಇವತ್ತು ಕಲಬುರಗಿ ನಗರ ಶಿಶು ಅಭಿವೃದ್ಧಿ ಯೋಜನೆ ಕಚೇರಿಯಿಂದ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಟ್ಟಿದ್ದಾರೆ. ಈ ಕಾರ್ಯಕ್ರಮದ ಉದ್ದೇಶ ಏನು ಅಂತಂದರೆ, ಇಲ್ಲಿ ನಮ್ಮ ಜಿಲ್ಲೆಯಲ್ಲಿರುವಂಥ 3420 ಅಂಗನವಾಡಿ ಕೇಂದ್ರಗಳಿಗೆ ಈ ಮಿಂಚಿನ ಸಂಚಾರ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಳ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಎಲ್ಲ ಜಿಲ್ಲೆಯಲ್ಲಿರುವಂಥ ಎಲ್ಲ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳು ಮತ್ತು ಸಹಾಯಕ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳು, ಹಿರಿಯ ಮೇಲ್ವಿಚಾರಕಿಯರು ಹಾಗೂ ಮೇಲ್ವಿಚಾರಕಿಯರನ್ನು ನಿಯೋಜನೆಯನ್ನು ಮಾಡಿದ್ದೀವಿ. ಬೆಳಗ್ಗೆ 9 ಗಂಟೆಯಿಂದ ಅಂಗನವಾಡಿ ಕೇಂದ್ರದ 4:30ವರೆಗೂ ಅವರ ಐದೈದು ಅಂಗನವಾಡಿ ಕೇಂದ್ರಗಳನ್ನು ಅವರಿಗೆ ಪ್ರತ್ಯೇಕವಾಗಿ ನಾವು ಅದನ್ನು ಅವರನ್ನು ಲಿಸ್ಟನ್ನು ಕೊಟ್ಟಿದ್ದೀವಿ, ಆದೇಶ ಕೂಡ ಮಾಡಿದ್ದೀವಿ. ಆ ಆದೇಶದಂತೆ ಅವರ ಅಂಗನವಾಡಿ ಕೇಂದ್ರಕ್ಕೆ ಭೇಟಿ ಕೊಟ್ಟು ಅಂಗನವಾಡಿ ದೈನಂದಿನ ಕಾರ್ಯಕ್ರಮ, ಅಂಗನವಾಡಿ ಕೇಂದ್ರದಲ್ಲಿ ಏನು ನಮ್ಮ ಇಲಾಖಾ ಮಾರ್ಗಸೂಚಿಯಂತೆ ಏನು ಚಟುವಟಿಕೆಯನ್ನು ಮಾಡಬೇಕು, ಯಾವ ದಾಖಲೆಗಳನ್ನು ಬರೀಬೇಕು, ಮತ್ತು ಶ್ಯಾಮ್ ಮಕ್ಕಳನ್ನು ತೂಕವನ್ನು ಪ್ರತಿ ತಿಂಗಳು ತೂಕವನ್ನು ಹಾಕಿ ಆ ಮಕ್ಕಳಿಗೆ ಸ್ಟಂಟಿಂಗು, ವೇಸ್ಟಿಂಗು, ಎತ್ತರ ಮತ್ತು ತೂಕ ಅಳತೆಯನ್ನು ಕೂಡ ಮಾಡಬೇಕಾಗಿರುತ್ತದೆ. ಅದನ್ನು ಸರಿಯಾದ ರೀತಿಯಲ್ಲಿ ಮಾಡಿದ್ದಾರೆ ಇಲ್ಲ ಅಂತೇಳಿ ಎಲ್ಲ ಮಾಹಿತಿಯನ್ನು ಪೋಷಣ್ ಟ್ರ್ಯಾಕರ್ದಲ್ಲಿ ಕೂಡ ಅಳವಡಿಸೋದು ಕಡ್ಡಾಯವಾಗಿರುತ್ತದೆ. ಹಾಗೂ ಎಲ್ಲ ಮಕ್ಕಳ ಹಾಜರಾತಿ ಆಗಿರ್ಬೋದು, ಮಾರ್ನಿಂಗ್ ಮಕ್ಕಳಿಗೆ ಕೊಡುವಂಥ ಸ್ನ್ಯಾಕ್ಸ್ ಆಗಿರ್ಬೋದು, ಮಧ್ಯಾಹ್ನ ಕೊಡುವಂಥ ಊಟ ಆಗಿರ್ಬೋದು, ಗರ್ಭಿಣಿ ಬಾಣಂತಿಯರಿಗೆ ನಾವು ಮಾತೃಪೂರ್ಣ ಯೋಜನೆಯಲ್ಲಿ ಒಂದು ಇದನ್ನು ಕೊಡ್ತಾ ಇದ್ದೀವಿ. ಹಾಗಾಗಿ ಅದನ್ನೆಲ್ಲ 100% ಫಲಾನುಭವಿಗಳಿಗೆ ಮುಟ್ತಾ ಇದೆ ಇಲ್ಲ ಒಂದು ಅದರ ಬಗ್ಗೆ ಒಂದು ಪರಿಶೀಲನೆಯನ್ನು ಮಾಡಬೇಕಾಗಿದೆ. ಹಾಗಾಗಿ ಈ ಕಾರ್ಯಕ್ರಮವನ್ನು ಇಲ್ಲಿ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಜಾರಿ ಮಾಡ್ತಾ ಇದ್ದೀವಿ. ಇದು ಪ್ರತಿ ಇವತ್ತು ಒಂದೇ ದಿನದ ಕಾರ್ಯಕ್ರಮ ಅಲ್ಲ, ಇದು ಪ್ರತಿದಿನ ಅಂದರೆ ಪ್ರತಿ ವಾರ ಒಂದೊಂದು ಯೋಜನೆಗಳನ್ನು ನಾವು ತಗೊಂಡು ಅದನ್ನು ಎಲ್ಲ ಸಿಬ್ಬಂದಿಗಳು, ಇಲ್ಲಿ ಜಿಲ್ಲೆಯಲ್ಲಿರುವಂಥ ಎಲ್ಲ ಸಿಬ್ಬಂದಿಗಳು ಆ ದಿನವೇ ಹೋಗಿ ಭೇಟಿ ಕೊಟ್ಟು ಒಂದು 7 ಪೇಜಿನ ಒಂದು ನಮೂನೆಯನ್ನು ಕೊಟ್ಟಿದ್ದೀವಿ. ಎಲ್ಲ ನಮೂನೆಯಲ್ಲಿ ಭರ್ತಿ ಮಾಡಿ ನೈಜವಾಗಿ ಪರಿಶೀಲಿಸಿ ಅಲ್ಲಿ ಏನು ಕಾಣಿಸುತ್ತೆ, ಅಂಗನವಾಡಿ ಮೂಲಭೂತ ಸೌಕರ್ಯ ಆಗಿರ್ಬೋದು, ನಿವೇಶನ ಆಗಿರ್ಬೋದು, ಕೈತೋಟ ಆಗಿರ್ಬೋದು, ಮತ್ತು ಅಂಗನವಾಡಿ ಕಾರ್ಯಕರ್ತೆಯರ ಕಾರ್ಯವೈಖರಿ ಆಗಿರ್ಬೋದು, ಸಮುದಾಯ ಜೊತೆ ಅಂಗನವಾಡಿ ಕಾರ್ಯಕರ್ತೆಯರು ಯಾವ ರೀತಿ ನಡ್ಕೋತಾ ಇದ್ದಾರೆ, ಮತ್ತು ಅವರ ಸಹಭಾಗಿತ್ವ, ಬೇರೆ ಬೇರೆ ನಮ್ಮ ಇಲಾಖೆ ಕಾರ್ಯಕ್ರಮಗಳನ್ನು ಸಾರ್ವಜನಿಕರಿಗೆ ಮುಟ್ಟಿಸಿದ್ದಾರೆ ಇಲ್ಲ ಅನ್ನುವ ಮಾಹಿತಿಯನ್ನು ಪಡೆದು ಅದು ಎಲ್ಲ ಸಂಬಂಧಪಟ್ಟ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳು ಇವತ್ತು ಸಂಜೆನೇ ಅದನ್ನು ಮಾಹಿತಿಯನ್ನು ತಗೊಂಡು ಕ್ರೋಢೀಕರಿಸಿ ನಮಗೆ ಮತ್ತು ಮಾನ್ಯ DD ಅವರಿಗೆ ಅದನ್ನು ಮಾಹಿತಿಯನ್ನು ನೀಡ್ತಾರೆ. ಅದನ್ನು ಕೂಡ ನಾವು ರಿವ್ಯೂವನ್ನು ಮಾಡ್ತೀವಿ. ಎಲ್ಲಿ ಲೋಪದೋಷಗಳಾಗ್ಯಾವ, ಯಾರು ಕರೆಕ್ಟ್ ಕೆಲಸ ಮಾಡ್ತಾ ಇಲ್ಲ ಅಂಥವರಿಗೆ ಅದನ್ನು ನೋಡಿ ನಾವು ಅದನ್ನು ಪರಿಶೀಲಿಸಿ ಅವ್ರ ಮೇಲೆ ಕ್ರಮ ಕೂಡ ಮುಂದಿನ ದಿನಗಳಲ್ಲಿ ಆಗ್ತದೆ. ಈ ಒಂದು ಕಾರ್ಯಕ್ರಮ ವಿಶೇಷವಾಗಿ ನಮ್ಮ ಜಿಲ್ಲೆಯಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೂ ಎಲ್ಲ ಸಿಬ್ಬಂದಿಗಳಿಗೂ ಒಂದು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ವತಿಯಿಂದ ಇವತ್ತು ಕಲಬುರಗಿ ನಗರ ಶಿಶು ಅಭಿವೃದ್ಧಿ ಯೋಜನಾ ಕಚೇರಿಯಲ್ಲಿ ಮಿಂಚಿನ ಸಂಚಾರ ಕಾರ್ಯಕ್ರಮವನ್ನು ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಚಾಲನೆ ನೀಡಿದ್ದಾರೆ. ಈ ಒಂದು ಮಿಂಚಿನ ಸಂಚಾರ ಕಾರ್ಯಕ್ರಮದಿಂದ ನಮ್ಮ ಇಲಾಖೆಯಲ್ಲಿ ನಡೀತಕ್ಕಂಥ ಕಾರ್ಯಕ್ರಮಗಳನ್ನು ಮತ್ತು ಎಲ್ಲಿ ಲೋಪದೋಷ ಆಗ್ತಾಯಿದೆ ಮತ್ತು ಅಂಗನವಾಡಿ ಕಾರ್ಯಕರ್ತರ ದಾಖಲೆಗಳು ಸರಿಯಾಗಿ ನಿರ್ವಹಣೆ ಮಾಡ್ತಾ ಇದ್ದಾರೆಲ್ಲ ಮತ್ತು ಏನು ನಮ್ಮ ಫಲಾನುಭವಿಗಳನ್ನ ದಾಖಲೆಗಳು ನಿರ್ವಹಣೆ ಮಾಡ್ತಾ ಇರೋದ್ರ ಬಗ್ಗೆ ನಾವೆಲ್ಲ ಈಗ ಎಲ್ಲ ಏನು ನಿಯೋಜನೆ ಮಾಡಿದ್ದಾರೆ. ಸೂಪರ್ವೈಸರು ಮತ್ತು CDPO ಸಹಾಯಕ ಶಿಶು ಅಭಿವೃದ್ಧಿ ಯೋಜನೆ ಒಂದು ನಿಗದಿತ ನಮೂನೆಯಲ್ಲಿ ಅದನ್ನು ತುಂಬ್ಕೊಂಡು ಬರ್ತಾರೆ. ಅದನ್ನು ತುಂಬ್ಕೊಂಡು ಬಂದ ಮೇಲೆ ಎಲ್ಲೆಲ್ಲಿ ಲೋಪದೋಷಗಳು ಆಗಿದ್ದಾವೆ ಅದನ್ನು ನಾವೆಲ್ಲ ಸರಿಪಡಿಸ್ಕೊಂಡು ಅವರು ಮುಂದೆ ಚೆನ್ನಾಗಿ ಕೆಲಸ ಮಾಡೋಕ್ಕೆ ಒಂದು ಅನುಕೂಲ ಮಾಡಿಕೊಡೋಕ್ಕೆ ಒಂದು ವ್ಯವಸ್ಥೆ ಇದೆ. ಹಾಗಾಗಿ ಇದು ಈ ಕಲಬುರಗಿ ನಗರದಲ್ಲಿ ಇವತ್ತು ಪ್ರಾರಂಭ ಮಾಡಿವಿ. ಮುಂದೆ ಎಲ್ಲ ಯೋಜನೆಗಳಲ್ಲೂ ಕೂಡ ಇದು ಹಂತ ಹಂತವಾಗಿ ನಡೆಸ್ತೀವಿ ಅಂಥೇಳಿ ಇದೊಂದು ಒಳ್ಳೆಯ ಕಾರ್ಯಕ್ರಮ. ಈ ಕಾರ್ಯಕ್ರಮ ನಮ್ಮ ಉಪನಿರ್ದೇಶಕರು ಮತ್ತು ನಿರೂಪಣಾಧಿಕಾರಿಗಳು ಒಂದು ಪ್ರಾರಂಭ ಮಾಡಿರೋದು ಒಂದು ಒಳ್ಳೆಯ ಬೆಳವಣಿಗೆ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ನಮಸ್ಕಾರ.